ನಿಮ್ಗೆಲ್ಲ ಒಂದು ವಿಷಯ ಹೇಳಬೇಕು ಈ ಓಲೆ ವಿಭಾಗ ಇದೆಯಲ್ಲ ಲೇಖಕರು ಮತ್ತೆ ಪುಸ್ತಕ ಪ್ರಿಯರ ಒಂದು ನಡುವೆ ಮುಕ್ತವಾಗಿ ಮಾತುಕತೆ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಸಿದ್ಧ ಮಾಡಿದ್ದು ಏನು ಅಂತ ಈ ಬ್ಯಾನರ್ ನೋಡ್ತಾ ಇರ್ಬೋದು ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ ವಿಶೇಷತೆ ಇದೆ ಏನ್ ವಿಶೇಷತೆ ಅಂದ್ರೆ ಇರುವಂತಹ ಎಲ್ಲ ಲೇಖಕರ ಫೋಟೋಗಳನ್ನು ಹಾಕಿ ವೀರಲೋಕ ಅಂತ ಹೆಸರನ್ನ ಮಾಡಿದ್ದಾರೆ ಅದು ಎಷ್ಟು ಜನರು ಗಮನಕ್ಕೆ ಬಂದಿದೆಯೋ ಎಲ್ಲೂ ಗೊತ್ತಿಲ್ಲ ಅದನ್ನ ಸೂಕ್ಷ್ಮವಾಗಿ ನೀವು ಫೋಟೋಗಳನ್ನ ಗಮನಿಸಿದ್ರೆ ವೀರಲೋಕ ಅಂತ ಇದೆ ಬೇಕಾದ್ರೆ ನೋಡಿ ನೀವು ನಿಮ್ಗೆ ಕಾಣಿಸ್ತಾ ಅನ್ಸುತ್ತೆ ಕಾಣಿಸಿಲ್ಲ ಅಂದ್ರೆ ನಾವು ಫೋಟೋ ಅಪ್ಡೇಟ್ ಮಾಡ್ತೀವಿ ಅದಲ್ ನೋಡಿ ಗೊತ್ತಾಗುತ್ತೆ ಸೊ ಇದೇ ಈ ಒಂದು ಪ್ಲಾನ್ ವಿಶೇಷತೆ